ಕೋಲಾರದಲ್ಲಿ ವಿಚಿತ್ರವಾಗಿ ವಾಮಾಚಾರ ಪ್ರಯೋಗ ನಡೆದಿದೆ. ಕೋಲಾರ ತಾಲೂಕಿನ ಶೆಟ್ಟಿ ಮಾದಮಂಗಲ ಗ್ರಾಮದ ಬಳಿ ಒಂದು ಘಟನೆ ನಡೆದಿದ್ದು, ಮದನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯನ ಜಮೀನಿನಲ್ಲಿ ಈ ಒಂದು ವಾಮಾಚಾರ ಪ್ರಯೋಗ ನಡೆದಿದೆ. ಜೆಡಿಎಸ್ ಮುಖಂಡ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯ ಎಸ್ ಎನ್ ನಾಗರಾಜು ಅವರಿಗೆ ಸೇರಿದ ಜಮೀನು ಇದಾಗಿದ್ದು, ಹೆದ್ದಾರಿ ಪಕ್ಕದಲ್ಲಿರುವ ಜಮೀನಿನ ಹೊಂಗೆ ಮರಕ್ಕೆ ಕೋಳಿ ಕಟ್ಟಿ ವಾಮಾಚಾರವನ್ನು ಮಾಡಲಾಗಿದೆ. ಕಪ್ಪು ಕೋಳಿಗೆ ತೆಂಗಿನಕಾಯಿ, ಕೋಳಿ ಕಟ್ಟಿ, ಮೊಳೆ, ನಿಂಬೆಹಣ್ಣು, ಸೂಜಿ ಇನ್ನಿತರ ಸಾಮಗ್ರಿ ಕಟ್ಟಿ ವಾಮಾಚಾರವನ್ನು ಮಾಡಿದ್ದಾರೆ. ಇನ್ನು ತಾಮ್ರದ ತಟ್ಟೆಯಲ್ಲಿ ನಾಗರಾಜ್ ಸೇರಿ ಮೂವರ ಹೆಸರು ಬರೆದು ಪ್ರಯೋಗ ನಡೆಸಲಾಗಿದೆ. ತಡರಾತ್ರಿ ಮರಕ್ಕೆ ಕಟ್ಟಿ ಭಯಭೀತಿಗೊಳಿಸುವಂತೆ ಪೂಜೆಯನ್ನು ನಡೆಸಲಾಗಿದೆ. ಸದ್ಯ ಬೆಳಿಗ್ಗೆ ಬೆಳಗ್ಗೆ ಜಮೀನಿಗೆ ಬಂದಾಗ ಗಾಬರಿಗೊಂಡು ಗ್ರಾಮಸ್ಥರಿಗೆ ಮಾಹಿತಿಯನ್ನು ನೀಡಲಾಗಿದ್ದು, ವಾಮಾಚಾರ ವಸ್ತುಗಳನ್ನು ಗ್ರಾಮಸ್ಥರು ಸದ್ಯ ಕೆಳಗಿಳಿಸಿದ್ದಾರೆ. ಗ್ರಾಮದ ವ್ಯಕ್ತಿ ಓರ್ವನ ಮೇಲೆ ಕುಟುಂಬಸ್ಥರಿಗೆ ಅನುಮಾನ ವ್ಯಕ್ತವಾಗ್ತಾ ಇದ್ದು, ಕೋಲಾರ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿದೆ.
ಶೆಟ್ಮಾದಮಂಗಲ ಗ್ರಾಮ ಪಂಚಾಯತ್ ಸದಸ್ಯರು ದ ಅಮ ಈ ತಿಂಗಳ ಅಮಾವಾಸ್ಯೆ ದಿವಸ ಕೋಲಾರ ಚಿಂತಾಮಣಿ ಮುಖ್ಯ ರಸ್ತೆಯಾದ ಮುಖ್ಯ ರಸ್ತೆಯಲ್ಲಿ ಶೆಟ್ಮಾದಮಂಗಲ ಮತ್ತು ಮದನಹಳ್ಳಿ ಕ್ರಾಸ್ ಮಧ್ಯೆ ಇರುವಂಥ ರಸ್ತೆ ಪಕ್ಕದಲ್ಲಿ ಒಂದು ಮರದಲ್ಲಿ ವಾಮಾಚಾರಕ್ಕೆ ಬಳಸುವಂಥ ವಸ್ತುಗಳು ಕರಿ ಕೋಳಿ, ತೆಂಗಿನಕಾಯಿ, ಮೊಟ್ಟೆ, ಇನ್ನೂ ಇತರೆ ವಾಮಾಚಾರಕ್ಕೆ ಬಳಸುವಂಥ ವಸ್ತುಗಳೆಲ್ಲ ಬಳಸಿ ಅದರಲ್ಲಿ ತಾಮ್ರದ ತಗಡನ್ನು ಬಳಸಿ ತಾಮ್ರದ ತಗಡಲ್ಲಿ ತಾಮ್ರದ ತಗಡಲ್ಲಿ ಕೆಲವು ಹೆಸರುಗಳನ್ನು ನಮೂದಿಸ್ತಿರ್ತಾರೆ. ಅದನ್ನು ಮಾಡಿರೋದ್ರಿಂದ ಇಲ್ಲಿ ಓಡಾಡೋಂಥ ಈ ಸಾರ್ವಜನಿಕರು ತುಂಬ ಆತಂಕ ಪಡ್ತಾ ಇದ್ದಾರೆ. ಸಾರ್ವ ಸಾರ್ವಜನಿಕರಲ್ಲಿ ತುಂಬ ಭಯ ಹುಟ್ಟಿಸ್ತಾ ಇದೆ. ಇದರಿಂದ ಸಾರ್ವಜನಿಕರು ತುಂಬ ಭಯಭೀತರಾಗಿ ಈ ದಾರಿಯಲ್ಲಿ ಓಡಾಡೋದಕ್ಕೆ ಭಯ ಪಡ್ತಾ ಇದ್ದಾರೆ.
ತಪ್ಪಿತಸ್ಥರು ಯಾರು ಅನ್ನೋದು
ಈ ಈ ವಾಮಾಚಾರ ಮಾಡಿರೋಂಥ ಯಾರಾದರೂ ಇದ್ದರೆ ಮೇಲಾಧಿಕಾರಿಗಳು ಇದನ್ನು ಪರಿಗಣನೆ ಮಾಡಿ ತಪ್ಪಿತಸ್ಥರ ಮೇಲೆ ಸೂಕ್ತವಾದ ಕಾನೂನು ಕ್ರಮ ಜರುಗಿಸಿ ನಮ್ಮ ನಮ್ಮ ಗ್ರಾಮದ ನಮ್ಮ ಗ್ರಾಮದ ಈ ಜಮೀನು ಬಂದ್ಬಿಟ್ಟು ಈ ಪಕ್ಕದ ಜಮೀನು ಬಂದ್ಬಿಟ್ಟು ನಾ ಎಸ್ ಎನ್ ನಾಗರಾಜ್ ಅಂತ ಹೇಳ್ಬಿಟ್ಟು ಗ್ರಾಮ ಪಂಚಾಯತ್ ಸದಸ್ಯರು ಅವ್ರ ಜಮೀನು ಹತ್ರನೇ ಮಾಡಿರೋದ್ರಿಂದ ನಮ್ಮ ಗ್ರಾಮದಲ್ಲಿ ಅವ್ರ ಗ್ರಾಮ ಪಂಚಾಯತಿ ಸದಸ್ಯರನ್ನೇ ಟಾರ್ಗೆಟ್ ಮಾಡಿ ಏನೋ ಮಾಡ್ತಾ ಇದಾರೇನೋ ಅನ್ನೋ ರೀತಿಯಲ್ಲಿ ಕೂಡ ಪಾಪ ಸಾರ್ವಜನಿಕರು ತುಂಬ ಆತಂಕ ಪಟ್ಟಿದ್ದಾರೆ.
ಶಾಂತಿ ವಾತ
ದಯವಿಟ್ಟು ಇದ್ರ ಬಗ್ಗೆ ಮೇಲಾಧಿಕಾರಿಗಳು ಸೂಕ್ತ ಕ್ರಮ ವಹಿಸಿ ಸಾರ್ವಜನಿಕರಲ್ಲಿ ಇರುವಂಥ ಆತಂಕನ ದೂರ ಮಾಡಿ ನಮಗೆ ಕಾನೂನು ರೀತಿ ರಕ್ಷಣೆ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
మా జమీన్లో ఇట్లా చేసిండారు. మాదమంగళము చింతామణి ఇది రోడ్డు మాకు దిగులు అవుతుంది.
ఏమేమి చేసిండారమ్మా?
ఇంత ఇదే రేకులు, ఈ బెల్పేతులు, యాభై గుండు ముండ్లు, కోడిగుడ్లు అంతా చేసి ఉండారు. అంతా నూరు వస్తువులు చేసినారు. మాకు దిగులు అవుతుందప్ప, మేము జమీన్లో చేసిండారు.